ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಇವತ್ತಿನ Sai ಭಕ್ತರೊಬ್ಬರ ಅನುಭವನ ಶೇರ್ ಮಾಡೋದಕ್ಕೆ ನನಗೆ ತುಂಬಾ ಖುಷಿಯಾಗ್ತಿದೆ. ಯಾಕೆಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಒಬ್ಬರು ಡಿಸ್ಕ್ರಿಪ್ಷನ್ನಲ್ಲಿರೋ ನಮ್ಮ ಮೊಬೈಲ್ ನಂಬರ್ ತಗೊಂಡು ಕಾಲ್ ಮಾಡಿ ಅವರ ಅನುಭವನ ಶೇರ್ ಮಾಡ್ಕೊಂಡಿದ್ದಾರೆ. ಸ್ನೇಹಿತರೆ, ಹೃದಯಪೂರ್ವಕ ಧನ್ಯವಾದಗಳು ನಿಮ್ಮ ಈ ನಂಬಿಕೆಗೆ ಹಾಗೂ ಸಪೋರ್ಟ್ ಮಾಡ್ತಿರೋದಕ್ಕೆ. ಕಾಲ್ ಮಾಡಿ ನಿಮ್ಮ ಅನುಭವನ ಶೇರ್ ಮಾಡ್ತಿದ್ದೀರಾ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೇಳ್ತಿದ್ದೀರಾ. ನಮ್ಮ ಕೈನಲ್ಲಿ ಸಾಧ್ಯವಾದಷ್ಟು ನಾವು ಸಾಯಿನಾಥನ ಆಶೀರ್ವಾದದಿಂದ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ತಿಳಿಸ್ತಿದ್ದೀವಿ. ಹಾಗೂ ನೀವು ಶೇರ್ ಮಾಡ್ಕೊತೀರ ನಿಮ್ಮ ಅನುಭವ ಕೂಡ ಎಷ್ಟೋ Sai ಭಕ್ತರ ಪ್ರಶ್ನೆಗಳಿಗೆ ಉತ್ತರವಾಗುತ್ತದೆ, ಸಾಂತ್ವನವಾಗುತ್ತದೆ, ಎಷ್ಟೋ ಅವರ ಸಂಕಟಗಳಿಗೆ ಧೈರ್ಯವಾಗುತ್ತದೆ, ಬದುಕಲು ಸ್ಫೂರ್ತಿಯಾಗುತ್ತದೆ. ಹಾಗಾಗಿ ಸ್ನೇಹಿತರೆ, ನಮ್ಮ ಡಿಸ್ಕ್ರಿಪ್ಷನಲ್ಲಿ ಮೊಬೈಲ್ ನಂಬರ್ ಇದ್ದೇ ಇರುತ್ತದೆ, ಸ್ಕ್ರೀನ್ ಮೇಲೂ ಇರುತ್ತೆ. ದಯವಿಟ್ಟು ಕಾಲ್ ಮಾಡಿ ನಿಮ್ಮ ಅನುಭವನ ಶೇರ್ ಮಾಡಿಕೊಳ್ಳ್ರಿ. ಬನ್ನಿ, ಹಾಗಿದ್ರೆ ನಮ್ಮ ಇವತ್ತಿನ ಸಂಚಿಕೆಯ Sai ಭಕ್ತಿಯ ಅನುಭವವನ್ನು ಅವ್ರ ಕಡೆಯಿಂದ ಕೇಳಿ ತಿಳ್ಕೊಳ್ಳೋಣ. ಅವರು ದಾವಣಗೆರೆಯವರು, ಪೂರ್ಣಿಮಾ ಅಂತ.
ನಮಸ್ಕಾರ ಮ್ಯಾಮ್, ಓಂ ಸಾಯಿರಾಮ್.
ಓಂ ಸಾಯಿರಾಮ್. ಮೇಡಮ್, ನಮ್ಮ ಜೀವನದಲ್ಲಿ ಬಾಬಾ ಅವರು ಹೇಗೆ ಬಂದರು ಅಂತಂದರೆ, ಸುಮಾರು ವರ್ಷಗಳ ಹಿಂದೆ, ಅಂದರೆ 2006-7ನೇ ಇಸ್ವಿಯಲ್ಲಿ ನನ್ನ ಜೀವನದಲ್ಲಿ ಅವ್ರು ಬಂದಿದ್ದಾರೆ.
ಹಾಂ ಮ್ಯಾಮ್.
ಬಟ್ ಅದಕ್ಕಿಂತ ಮುಂಚೆ ಜಸ್ಟ್ ಸ್ಟ್ಯಾಚ್ಯೂ ನೋಡ್ತಿದ್ವಿ, ನಮಸ್ಕಾರ ಮಾಡ್ತಿದ್ವಿ. ಆದರೆ ಒಂದು ಇನ್ಸ್ಟಿಟ್ಯೂಟಲ್ಲಿ ನಂಗೆ ಜಾಬ್ ಆಗಿತ್ತು. ನಾನು ತುಂಬ ಜಾಬ್ ಸರ್ಚ್ ಮಾಡ್ತಾ ಇದ್ದೆ. ಅಲ್ಲೊಂದು ದೊಡ್ಡ ಸಾಯಿಬಾಬಾ ಫೋಟೋ ಇಟ್ಟು ಅದ್ರ ಮುಂದೆ ಯಾವಾಗಲೂ ದೀಪ ಬೆಳಗಿಸ್ತಾ ಇದ್ರು. ಅದರ ಹೆಸರು ಕೂಡ ದ್ವಾರಕಾಮಯಿ ಅಂತ ಇತ್ತು. ಸೊ ಅಲ್ಲಿಂದ ನನ್ನ ಲೈಫ್ ಸ್ಟಾರ್ಟ್ ಆಗಿದ್ದು ನಡೀತಾ ಹೋಯಿತು. ಆಮೇಲೆ Sai ಟೆಂಪಲ್ ಹತ್ರನೇ ಮನೆ ಸಿಕ್ತು ನಮಗೆ. ಆ ಟೆಂಪಲಿಗೂ ತುಂಬ ನಡೀತಾ ಇದ್ವಿ, ನಡ್ಕೋತಾ ಇದ್ವಿ. 9 ಗುರುವಾರದ ಪೂಜೆ ಆವಾಗೇನೆ ಮಾಡಿದ್ದೆ ನಾನು, ಹೆಚ್ಚು ಕಡಿಮೆ 2009-10ರಲ್ಲೆಲ್ಲ. ಮನೇಲಿ ಒಂದು ಸ್ಟ್ಯಾಚುನೇ ಇತ್ತು, ಶಿರಡಿಯಿಂದ ತಂದಿದ್ದು. ಪೂಜೆ ಎಲ್ಲ ಮಾಡ್ತಿದ್ದೆ. 2016 ತನಕ ನನ್ನ ಜೊತೆಗೆ ತುಂಬ ಚೆನ್ನಾಗೆ Sai ಮೂರ್ತಿ ಇತ್ತು. ಅದ್ರ ಜೊತೆಗೆ ನಾವು ಪೂಜೆ ಮಾಡ್ತಾ ಅವಿನಾಭಾವದಿಂದ ಭಾಳ ಚೆನ್ನಾಗಿದ್ವಿ. ನಮಗೆ ಅರಿವಿಲ್ಲದೆ ಅದು ಬಾಬಾ ಅವರಿದ್ದಾರೆ, ಈ ಥರ ಇದ್ದಾರೆ, ಹೀಗೆ ಇವಾಗಿನ ಥರ ಅಷ್ಟೊಂದೆಲ್ಲ ಇರಲಿಲ್ಲ ಮೇಡಮ್ ಅವಾಗ.
ಹ್ಞೂ ಹ್ಞೂ
ಬಟ್ ನಮಗೆ ಒಂದು ಬಿಲೀಫ್ ಇತ್ತು. ಬಾಬಾ ಅವ್ರ ಮುಂದೆ ಒಂದು ದೀಪ ಹಚ್ತಿದ್ವಿ, ಹಳದಿ ಕಲರ್ ಬಟ್ಟೆ ಹಾಕಿನೇ ಬಾಬಾನ ಇಡ್ತಿದ್ವಿ, ಅಷ್ಟೆಲ್ಲ ನಡ್ಸಿದ್ವಿ ನಾವು.
ಹ್ಞೂ ಹ್ಞೂ
ಬಟ್ 2016ರಲ್ಲಿ ಅಚಾನಕ್ ಅದು ಏನಾಯಿತು ಅಂತ ಗೊತ್ತಿಲ್ಲ.
ಹ್ಞೂ
ಅದಕ್ಕೆ ಸಾಯಿಬಾಬಾ ಸ್ಟ್ಯಾಚುಗೆ ನನ್ನ ಮಗ ಚಿಕ್ಕವನಿದ್ದ, ಅವನು ನೈಲ್ ಪಾಲಿಶ್ ಸ್ವಲ್ಪ ಏನೋ ಹಿಂಗೆ ಹಚ್ಚಿದ್ದ. ಅದಕ್ಕೆ 2016ರಲ್ಲಿ ಮನೆ ಚೇಂಜ್ ಮಾಡಿದಾಗ ಅದಕ್ಕೊಂದು ಸಪ್ರೇಟ್ ಒಂದು ಪ್ಲೇಸ್ ಇರೋದು, ಅಲ್ಲಿ ನಾವು ಯಾವಾಗಲೂ ಇಟ್ಟಿರ್ತಿದ್ವಿ. 16ರಲ್ಲಿ ಹೋದಾಗ ಅಲ್ಲಿ ಒಂದು ಕಡೆ ನಾವು ಶೋಕೇಶಲ್ಲಿ ಇಟ್ವಿ ಬಾಬಾ ಅವ್ರನ್ನ. ಬಟ್ ಈಗ ನನಗೆ ಅನ್ಸುತ್ತೆ, ಅಂದ್ರೆ ಈಗ ಬಾಬಾರವ್ರ ಇನ್ಸ್ಪಿರೇಷನ್ ಇಂದ ಬಾಬಾ ಅವ್ರನ್ನ ನಾನು ಹಂಗೆ ಇಟ್ಟಿದ್ನಲ್ಲ ಅಂತ ಈಗ ನನಗೆ ಅನ್ಸುತ್ತೆ.
ಹ್ಞೂ
ಏನು ಆಯ್ತು ಅಂತ ಗೊತ್ತಿಲ್ಲ, ಆ ಮೂರ್ತಿನ ನಾವು ಮೀನ್ಸ್ ಭಿನ್ನ ಆದ್ರೆ ಹಿಂಗ್ ಇಡ್ಬೇಕು ಅಂತಾರಲ್ಲ, ಹಂಗೆ ಒಂದು ಮರದ ಕೆಳಗೆ ಹರಿಯೋ ನೀರನ್ನ ಕಾಣಿಸ್ಬೇಕು ಅಂತಾರೆ, ಆ ತರ ಫೋಟೋಗಳು ಭಿನ್ನ ಆದ್ರೆ ಪಂಚಭೂತಗಳಲ್ಲಿ ಒಂದು ಲೀನ ಆಗತ್ತೆ ಅಂತ ಮಾಡಿದ್ವಿ.
ಹ್ಮ್.
ಅದಾದ್ಮೇಲೆ ತುಂಬಾ ನಮಗೆ ಡಿಸ್ಟ್ರಾಕ್ಷನ್ ಆಯ್ತು ಲೈಫಲ್ಲಿ.
ಹ್ಮ್.
ಹೆಚ್ಚು ಕಡಿಮೆ 2021ರ ತನಕನೂ ಆಗಿರೋ ಡಿಸ್ಟ್ರಾಕ್ಷನ್ನ ನಾನು ಹೇಳಲಿಕ್ಕಾಗಲ್ಲ. ಕೊನೆಗೆ ನಾನು ನಮ್ಮ ಇವ್ರನ್ನೂ ಕಳ್ಕೊಬೇಕಾಯ್ತು, ನಮ್ಮ ಮನೆಯವ್ರನ್ನ ಕೋವಿಡಲ್ಲಿ.
ಹ್ಮ್. ಹ್ಮ್.
ಭಾಳ ಅಂದ್ರೆ ಭಾಳ ಸಫರ್ ಪಟ್ಟೆ ನಾನು. ಬಟ್ ನಾನು ಗ್ರ್ಯಾಜುಯಲಿ ಪ್ರೊಫೆಷನಲ್ ಆಗಿ ಇನ್ಕ್ರೀಸ್ ಆಗ್ತಾ ಬಂದಿದ್ದೆ.
ಹ್ಮ್.
ಬಟ್ ಅಲ್ಲಿ ನಾನು ಈ ಥರ ಪರ್ಸ್ನಲಿ ನಾನು ಇದನ್ನ ತಗೊಳ್ಬೇಕಾಯ್ತು, ಎಲ್ಲದನ್ನೂ ಕಳ್ಕೊಬೇಕಾಯ್ತು, ಬಿಸ್ನೆಸ್ ಲಾಸ್ ಆಯಿತು, ತುಂಬಾನೇ ಎಲ್ಲ ಕಳ್ಕೊಂಡಾಯ್ತು, ಎಲ್ಲ ಆಯಿತು.
ಹ್ಮ್.
ಬಟ್ ಈ ಅವರು ನಮ್ಮ ಇವರು ಹೋಗೋ ಮುಂದೆ 2021ರಲ್ಲಿ ನನ್ಗೇನು ತಿಳಿದ್ ನಾನು ಬಾಬಾ ಟೆಂಪಲಿಗೆ ಹೋದೆ. ಅಲ್ಲಿ 9 ವಾರದ ಪೂಜೆದು ಗುರುವಾರದ ಪೂಜೆ ಬುಕ್ ಕೊಟ್ಟರು.
ಹ್ಮ್.
ಬಟ್ ನಂಗೆ ಅದು ಅವಾಗ ಮಾಡಬೇಕು ಅನಿಸ್ಲಿಲ್ಲ ಆ್ಯಂಡ್ ಮಾಡಲೂ ಇಲ್ಲ ನಾನು. ಕೊಡ್ತಾರೆ ಕ್ಯಾಶುವಲ್ ಆಗಿ ಅಂತ ಹೇಳಿ ಅಂತ ಸುಮ್ಮನಾದೆ.
ಹ್ಮ್.
ಆಮೇಲೆ ನೆಕ್ಸ್ಟು 22, 23ಯಲ್ಲಿ ನನಗೆ ನಮಗೊಬ್ರು ಫ್ರೆಂಡ್ ಪರಿಚಯ ಆಗಿ ಮೆಡಿಟೇಷನ್ ಮಾಡಿ ಗುರುಗಳಿದ್ದಾರೆ ಅಂತ ಹೇಳಿದಾಗ ಏಳು ಜನ ದಿಗ್ಗಜರು, ಅಂದ್ರೆ ಪತ್ರೀಜಿ ಅಂತ ಒಬ್ರು ಮೆಡಿಟೇಷನ್ ಇವರಿದ್ದಾರೆ, ಆಂಧ್ರದಲ್ಲಿ ಇದ್ರು ಅವರು.
ಹ್ಮ್. ಹ್ಮ್. ಹಾಂ ಮ್ಯಾಮ್.
ಅವರು ಸಾಯಿಬಾಬಾರು, ಮಹಾವತಾರ ಬಾಬಾಜಿಯವರು, ಅದರ ಜೊತೆಗೆ ದತ್ತಾತ್ರೇಯ ಸ್ವಾಮಿಗಳು, ಹೀಗೆ 7 ಜನ ದಿಗ್ಗಜರಿರೋ ಒಂದೆರಡು ಫೋಟೋಗಳು ನಮ್ಮ ಮನೆಗೆ ಬಂದ್ವು.
ಹ್ಮ್. ಹ್ಮ್. ಹ್ಮ್.
ಆ 2 ಫೋಟೋಗಳಲ್ಲಿ ಒಂದು ರೂಮ್ನಲ್ಲಿ ಹಾಕೊಂಡೆ, ಒಂದ್ ನಾನು ಹಾಲಲ್ಲಿ ಹಾಕಿದೆ.
ಹ್ಮ್.
ಸೊ ಬಾಬಾ ಬಾಬಾ ಅಂತ ಅಲ್ಲಿಂದ ಸ್ಟಾರ್ಟ್ ಮಾಡಿದೆ.
ಹ್ಮ್.
ಬಾಬಾನ ಊದಿ ತಗೊಂಡ್ ಬಂದ್ ಹಚ್ಚ್ರಿ ನಿಮಗ್ ಚೆನ್ನಾಗಾಗತ್ತೆ ಅಂತ ನನ್ನ ಫ್ರೆಂಡ್ ಎಷ್ಟ್ ಹೇಳಿದ್ರು ನನಗೆ ಬಾಬಾ ದೇವಸ್ಥಾನಕ್ಕೆ ಕಾಲಿಡಕ್ಕೆ ಆಗ್ತಿರ್ಲಿಲ್ಲ.
ಹ್ಮ್.
ಈ ಇನ್ ಬಿಟ್ವೀನ್ ಅಲ್ಲಿ ನನ್ನ ತಂದೆ ಹೋದ್ರು, ನನ್ನ ತಮ್ಮನಿಗೂ ನಾನು ಬಾಬಾಗ ಅಷ್ಟು ಬೇಡ್ಕೊಂಡಿದ್ದೆ, ನಮ್ಮ ಪಪ್ಪ ಹೋಗ್ಬಿಟ್ರು ಅಂತ ಹೇಳಿ ಅದೊಂಥರ ರಿಗ್ರೆಟ್ ಬಂದ್ಬಿಟ್ಟಿತ್ತು.
ಹ್ಮ್.
ಅವನು ಬಿಲೀವ್ ಮಾಡಕ್ ತಯಾರಿರ್ಲಿಲ್ಲ.
ಹ್ಮ್.
ಬಟ್ ಒನ್ಸ್ ನಾನು ಯಾಕೆ ಹೋದೆ ಅಂತಂದ್ರೆ ಅದನ್ನು ಹೇಳ್ತೀನಿ ಮೇಡಮ್. ಹೀಗೆ ಒಬ್ರು ಯೂಟ್ಯೂಬರು ಏನ್ ಹೇಳಿದ್ರಪ್ಪ ಅಂತಂದ್ರೆ, ನಾಳೆ ಅದನ್ನ ಕೇಳುವಾಗ ಕ್ಯಾಶುಯಲ್ ಆಗಿ ನಾಳೆ ನಿಮಗೆ ಊದಿ ಪ್ರಸಾದ ಸಿಗುತ್ತೆ, ನಿಮ್ಗೆ ನಾಳೆ ಲಕ್ ಇದೆ, ಈ ತರ ಹಿಂಗ್ ಕ್ಯಾಶುಯಲ್ ಆಗಿ ಏನೋ ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ನೆಕ್ಸ್ಟ್ ಡೇ ನಾ ಕಾಲೇಜಿಗೆ ಹೋದ್ರೆ ನಾನು ಅನ್ಕೊಂಡೇ ಇಲ್ಲ, ನನ್ನ ಸ್ಟೂಡೆಂಟು ತಗೊಂಡ್ ಬಂದ್ ನನಗೆ ಮೇಡಮ್ ಊದಿ ಪ್ರಸಾದ ಶಿರ್ಡಿದು ಅಂತ ಕೊಟ್ಲು.
ಹ್ಮ್. ಹ್ಮ್.
ಸೊ ಹಿಂದಿನ ದಿನ ನಾನು ಕೇಳಿದ್ದಕ್ಕೂನು ನನಗದು ಸಿಕ್ಕಿದ್ದಕ್ಕೂನು ನನಗದು ಮಿರಾಕಲ್ ಅನ್ಸ್ಬಿಟ್ಟು ಅವತ್ತಿನ ದಿನನೇ ನಾನು ಬಾಬಾ ದೇವಸ್ಥಾನಕ್ಕೆ ಹೋದೆ.
ಹ್ಮ್.
ಒಂದು 6 ತಿಂಗಳ ಕೆಳಗೆ ನನ್ನ ತಮ್ಮನಿಗೆ Sai ಸತ್ಯನಾರಾಯಣ ಪೂಜೆ ಮಾಡಿಸ್ರಿ ಅಂತ ಹೇಳಿದ್ರು.
ಹ್ಮ್.
ಕೆಲವೊಂದು ಕಮ್ಯುನಿಟಿಗಳಲ್ಲಿ ಮಾಡ್ಸಲ್ಲ ಮೇಡಮ್, ಅಲ್ಲಿ ಸತ್ಯನಾರಾಯಣ ಪೂಜೆ ಮನೆಗಳಲ್ಲಿ ದೇವಸ್ಥಾನದಲ್ಲಿ ಮಾತ್ರ ಮಾಡಿಸ್ಬೋದು ಅಂತ ಇರುತ್ತೆ.
ಹ್ಮ್.
ಸೊ ಹಾಗಾಗಿ ದೇವಸ್ಥಾನದಲ್ಲೆಲ್ಲ ಮಾಡ್ತಾರೆ ನೋಡ್ರಿ ಅಂತ ಹೇಳಿದ್ರೆ ಎಲ್ಲಿ ಹುಡುಕಿದ್ರು ಸಿಕ್ಕಿರ್ಲಿಲ್ಲ.
ಹ್ಮ್.
ಬಟ್ ಆವಾಗಿಂದ ಸ್ಟಾರ್ಟ್ ಆಯಿತು ನಮಗೆ ಸತ್ಯನಾರಾಯಣ ಪೂಜೆ. ಹೆಚ್ಚು ಕಡಿಮೆ 23 ಎಂಡ್ ಅಷ್ಟೊತ್ತಿಗೆ ಅನ್ಸುತ್ತೆ, 24 ಜನವರಿ ಮೇಲೆ ಏನೋ ಸತ್ಯನಾರಾಯಣ ಪೂಜೆ, Sai ಸತ್ಯನಾರಾಯಣ ಪೂಜೆ ಮಾಡಿಸೋದ್ರ ಮುಖಾಂತರ ನನಗೆ ಬಾಬಾ ಡಿವೋಟಿ ಆಗಿ ಮತ್ತೆ ಮತ್ತೆ ರೀಸ್ಟಾರ್ಟ್ ಆಯಿತು ನಮ್ಮದು.
ಹ್ಞೂ ಹ್ಞೂ ಹ್ಞೂ
ರೀಸ್ಟಾರ್ಟ್ ಆದಮೇಲೆ ಲೈಫಲ್ಲಿ ಎಲ್ಲ ಒಂದೊಂದೇ ಒಂದೊಂದೇ ಮಿರಾಕಲಸ್.
ಹ್ಞೂ.
ಏನು ಮಿರಾಕಲಸ್ ಅಂತಂದರೆ.
ತುಂಬ ಜನ ನಮ್ಮ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಮಾಡಿ, ಓಂ ಸಾಯಿರಾಮ್ ಎಂದು ಕಮೆಂಟ್ ಮಾಡಿ.